ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಆವರಣ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಲಕ್ಷ್ಮಿ ಪ್ರೊಫೆಸರರ ತಾಯಿ ಸತ್ತ ನಂತರ ಅವರ ಅಸ್ಥಿಗಳನ್ನು ವಿಸರ್ಜನೆ ಮಾಡಲಿಕ್ಕೆ ಅಂದ್ಬಿಟ್ಟು ಪ್ರೊಫೆಸರರ ತಂಗಿ ಮತ್ತು ತಂಗಿ ಗಂಡನ ಜೊತೆಗೆ ಕಾಶಿಗೆ ಬರ್ತಾರೆ. ಅಲ್ಲಿ ಪ್ರೊಫೆಸರ್ ಭೇಟಿ ಆದರೂ ಕೂಡ ಅವರು ಬಂದಿದ್ದು ಕೂಡ ತಿಥಿಯನ್ನು ಮಾಡಲಿಕ್ಕೆ, ಆದರೆ ಅದನ್ನು ಅವ್ರು ಒಪ್ಕೊಳ್ಳದೆ ನಾನು ಫೋಟೋ ತೆಗಿಲಿಕ್ಕೆ ಬಂದೆ ಅಂಥೇಳಿ ಹೊರಟೋಗ್ತಾರೆ. ಇನ್ನು ಲಕ್ಷ್ಮಿ ಬರೀತಿದ್ದಂತಹ ಕಥೆಯಲ್ಲಿ ಬರುವಂತಹ ಖ್ವಾಜಾ ಜಹಾನ್ ಅವನ ಒಂದು ನೆನಪಿನ ಕತೆ ಮುಂದುವರಿತಾ ಹೋಗುತ್ತೆ. ಅಂದರೆ ಇವನು ದೇವಗಡದ ರಾಜಕುಮಾರ ಆಗಿರ್ತಾನೆ. ಹಮ್ದುಲ್ಲಾಹರ ಶಿಷ್ಯನಾಗಿ ಅವ್ರ ಜೊತೆಗೇನೆ ಇರ್ತಾನೆ. ಕಾಶಿಯ ವಿಶ್ವನಾಥ ಮಂದಿರವನ್ನು ಧ್ವಂಸ ಮಾಡಬೇಕು ಅಂತ ಹೇಳ್ಬಿಟ್ಟು ಔರಂಗಜೇಬ ಹೇಳಿದಾಗ ಹಮ್ದುಲ್ಲಾಹ್ ಅವ್ರ ಜೊತೆಗೆ ಈ ಖ್ವಾಜಾ ಜಹಾನನ್ನು ಕರ್ಕೊಂಡು ಹೋಗಿರ್ತಾರೆ. ತನಗೆ ಸಹಾಯಕ ಬೇಕು, ಇವನಿರಲಿ ಅಂತೇಳಿ ಕರ್ಕೊಂಡು ಹೋಗಿರ್ತಾರೆ. ಇವನು ಕೂಡ ಅಲ್ಲಿಯ ದೇವ ಮಂದಿರಗಳನ್ನು ನೋಡೋ ಒಂದು ಕೆಲಸವನ್ನ ಮಾಡಲಿಕ್ಕೆ ಹೊರಡ್ತಾನೆ. ಜೊತೆಗೆ ಮಂದಿರ ನಾಶ ಮಾಡೋದನ್ನ ನೋಡಿದ್ರೆ ಅದನ್ನೆಲ್ಲ ವಿವರವಾಗಿ ಹೇಳಿದ್ರು ಕೂಡ ತನಗೆ ಪುಣ್ಯ ಪ್ರಾಪ್ತಿ ಆಗತ್ತೆ ಅಂತ ಅವನು ನಂಬ್ಕೊಂಡಿರ್ತಾನೆ. ಕಾಶಿಯ ದೇವಸ್ಥಾನದ ರಸ್ತೆಗಳಲ್ಲಿ ಎಲ್ಲಿ ಹೋದರೂ ಕೂಡ ಅನೇಕರು ಒಂದು ರೀತಿಯ ಇವನು ಮೇಚ್ಚ ಅನ್ನೋ ಒಂದು ತಿರಸ್ಕಾರದಿಂದ ನೋಡ್ತಾ ಇದ್ದಾರೆ ಅಂತ ಇವನಿಗೆ ಅನ್ನಿಸ್ತಾ ಇರುತ್ತೆ. ಆ ಬೀದಿಗಳಲ್ಲಿ ತಿರುಗಬೇಕಾದ್ರೂ ಕೂಡ ತಾನು ಅವ್ರ ಹಾಗೆ ದೋತ್ರವನ್ನು ಉಟ್ಕೊಂಡು ಮೇಲು ವಸ್ತ್ರವನ್ನು ಹೊದ್ಕೊಂಡ್ಲ ಅನ್ನೋ ಒಂದು ಆಲೋಚನೆ ಅವನಿಗೆ ಬರುತ್ತೆ. ಆದರೆ ಆ ವಸ್ತ್ರವನ್ನು ಎಲ್ಲಿಂದ ಸಂಪಾದಿಸೋದು? ಕಾಶಿ ವಸ್ತ್ರ ವ್ಯಾಪಾರದ ಬಹಳ ದೊಡ್ಡ ಕೇಂದ್ರ ಅನ್ನೋದು ಆತನಿಗೆ ಗೊತ್ತಿರುತ್ತೆ. ಜೊತೆಗೆ ಅಂಗಡಿಗೆ ಹೋಗಿ ವಸ್ತ್ರವನ್ನು ಕೊಂಡ್ಕೊಳ್ಳೋಷ್ಟು ಹಣ ಕೂಡ ಇರುತ್ತೆ. ಆದರೆ ವಸ್ತ್ರ ಬದಲಾಯಿಸ್ಬಿಟ್ರೆ ಮುಖದ ಮೇಲೆ ಬೆಳೆದಿರುವಂತಹ ಮತಸೂಚಕ ದಾಡಿಯ ಏನು ಮಾಡೋದು? ದಾಡಿಯನ್ನು ಅದನ್ನು ಬೋಳಿಸ್ಬಿಟ್ರೆ ಈ ಹಮ್ದುಲ್ಲಾ ಸುಮ್ಮನೆ ಬಿಡ್ತಾರ? ಬೇಹುಗಾರಿಕೆಗೆ ಹೀಗೆ ಮಾಡಿದ್ದೀನಿ ಅಂತಂದರೆ ಅವ್ರು ನಂಬ್ತಾರ? ಬೇಡ, ಇವೆಲ್ಲ ಅಪಾಯಕಾರಿ ಪ್ರಯೋಗ ಅಂತಂದ್ಬಿಟ್ಟು ಮನಸ್ಸಿಗೆ ಅನಿಸುತ್ತೆ. ಆ ನಂತರ ಧೈರ್ಯ ವಹಿಸಿ ಹೆಜ್ಜೆ ಹಾಕ್ತೀನಿ ಹಾಕ್ತೀನಿ ಅಂದರೆ ಇಲ್ಲಿ ಖ್ವಾಜಾ ಜಹಾನ್ ಹೇಳ್ಕೊಳ್ಳೋದು. ಒಂದು ಬೀದಿಗೆ ನಾಲ್ಕು ಐದಲ್ಲ ಹತ್ತಾರು ಮಂದಿರಗಳಿರುತ್ತೆ. ಒಂದೊಂದು ಮನೆ ಒಳಗೂ ಖಾಸಗಿ ಗುಡಿಗಳಂತೆ. ಅನ್ನಪೂರ್ಣ, ಲಕ್ಷ್ಮಿ, ಪಾರ್ವತಿ, ಗೌರಿ, ದುರ್ಗಿ, ಕಾಳಿ, ಚಂಡಿ, ಚಾಮುಂಡಿ ಮೊದಲಾದ ನೂರಾರು ಹೆಣ್ಣು ದೇವತೆಗಳು ಮಾತ್ರ ಅಲ್ಲ, ಅವೆಷ್ಟೋ ಹೆಸರಿನ ಲಿಂಗಗಳು ಅಲ್ಲಿ. ಬೃಹಸ್ಪತೀಶ್ವರ, ಕಾಮೇಶ್ವರ, ಪಂಚಾಲಕೇಶ್ವರ, ಪಂಚಕೇಶ್ವರ, ಅಂಧಕೇಶ್ವರ, ಶಾಂತೇಶ್ವರ, ವಾಲ್ಮೀಕೇಶ್ವರ, ಚಮನೇಶ್ವರ, ಕಾರ್ಕೂಟಕೇಶ್ವರ, ಭೈರವೇಶ್ವರ, ಈ ಥರ ಹತ್ತಾರು ಅಲ್ಲ, ನೂರಾರು ಅಲ್ಲ, ಸಾವಿರಾರು ಹೆಸರಿನ ಮಂದಿರಗಳಿವೆ. ಮಾರ್ಕಂಡೇಯೇಶ್ವರ ಗುಡಿಯ ಹತ್ರ ನಿಂತು ಸುಮಾರು ಇಪ್ಪತ್ತು ವರ್ಷದ ಒಬ್ಬ ಯುವಕನನ್ನ ಕೇಳಿದೆ, ಈ ಗುಡಿ ಹೆಸರೇನು ಅಂತ. ಆಗ ಅವನು ಹೇಳ್ದ, ಖಾನ್ ಸಾಹೇಬ್, ಕಾಶಿಯ ಎಲ್ಲ ಮಂದಿರಗಳನ್ನು ನಿಮಗೆ ತೋರಿಸ್ತೀನಿ, ಅವುಗಳ ಮಹಿಮೆಯನ್ನು ಕೂಡ ಹೇಳ್ತೀನಿ.
ಈ ಥರ ಕಾಶಿ ಬೀದಿಗಳಲ್ಲಿ ಸಿಕ್ಕಂತಹ ಒಬ್ಬ ಯುವಕನನ್ನು ಈ ಗುಡಿ ಹೆಸರೇನು ಅಂತ ಕೇಳಿದಾಗ ಅವನು ಹೇಳ್ತಾನೆ, ಖಾನ್ ಸಾಹೇಬ್, ಕಾಶಿಯ ಎಲ್ಲ ಮಂದಿರಗಳನ್ನು ನಿಮಗೆ ತೋರಿಸ್ತೀನಿ, ಅವುಗಳ ಮಹಿಮೆಯನ್ನು ಹೇಳ್ತೀನಿ, ನಿಮಗೆ ತೋಚದಷ್ಟು ರುಸುಮ್ ಕೊಡಿ ಅಂತ ಹೇಳ್ತಾನೆ. ನನ್ನ ಹೆಸರು ದಧೀಚ್ ಭಟ್ಟ ಅಂತ ಕೂಡ ಅವನು ಹೇಳ್ತಾನೆ. ಹಣೆಗೆ ವಿಭೂತಿ, ಮಧ್ಯದಲ್ಲಿ ಗಂಧದ ಬೊಟ್ಟು, ಬೋಳ್ಸಿರೋ ನೆತ್ತಿ ಮೇಲೆ ಗೋಪಾದದ ಆಕೃತಿಯ ಉದ್ದನೆ ಕೂದಲು ಇರುತ್ತೆ. ಇಡೀ ಕಾಶಿ ದೇವಾಲಯಗಳನ್ನು ಪೂಜೆ ಪುನಸ್ಕಾರಗಳು ಇಲ್ಲದೆ ಬರದೆ ಹೊರಗಡೆಯಿಂದ ನೋಡ್ಕೊಳ್ಳೋಕ್ ನೋಡ್ಕೊಂಡು ಬರೋಕ್ಕೂ ಕೂಡ ಬೆಳಗ್ಗೆಯಿಂದ ಸಂಜೆವರೆಗೂ ಸುತ್ತಿದ್ರು ಕೂಡ ಸುಮಾರು ನಾಲ್ಕು ದಿನಗಳು ಬೇಕು, ಅಷ್ಟು ದೇವಸ್ಥಾನಗಳಿವೆ. ನೀವು ಹೇಗೂ ದೇವಾಲಯದ ಒಳಗೆ ಹೋಗೋ ಧರ್ಮದವರಲ್ಲ, ಹೊರಗಡೆನೆ ನಿಂತ್ಕೊಂಡು ಅವುಗಳ ಇತಿಹಾಸಗಳನ್ನು ಹೇಳ್ತೀನಿ ಅಂತ ಅವನು ಹೇಳ್ದ. ನಾನು ಎರಡು ರೂಪಾಯಿ ಕೊಡ್ತೀನಿ ಅಂತ ಹೇಳಿದೆ. ಅವನಿಗೆ ಖುಷಿ ಆಯಿತು. ನಾನು ಮಧ್ಯೆ ಮಧ್ಯೆ ಅವನಿಗೆ ಹಲವು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೆ. ಕಾಶಿನಲ್ಲಿ ಮಹಾ ಮಹಾ ಪಂಡಿತರಿದ್ದಾರೆ ಅಂತ ಕೇಳಿದ್ದೀನಿ, ಇದು ನಿಜವಾ ಅಂತ ಕೇಳಿದಾಗ ಅವನು ಹೇಳ್ದ, ಹೌದು, ವೇದ ವೇದಾಂತ ವ್ಯಾಕರಣ ಮೀಮಾಂಸಾ ಕಾವ್ಯ ಮೊದಲಾಗಿ ವೈದಿಕ ಪಂಡಿತರು ಮಾತ್ರ ಅಲ್ಲ, ಬೌದ್ಧ ಜೈನ ಮತ್ತು ಆಚಾರ್ಯರುಗಳು ಕೂಡ ಇದ್ದಾರೆ ಅಂತ ಹೇಳ್ದ. ಎಲ್ಲ ಇಲ್ಲಿ ಸೇರಕ್ಕೆ ಏನು ಕಾರಣ ಅಂತ ನಾನು ಕೇಳಿದಾಗ, ಕಾರಣನ ಅಂತ ಹೇಳಿ ಆನಂತರ ಅವನು ಸ್ವಲ್ಪ ಅನುಮಾನಿಸ್ದ. ಆಮೇಲೆ ಇಲ್ಲ, ಅವೆಲ್ಲ ನನಗೇನು ಗೊತ್ತು, ಅಷ್ಟೊಂದು ಗೊತ್ತಿಲ್ಲ, ನಾನು ಅಷ್ಟೊಂದು ವಿದ್ಯಾವಂತ ಅಲ್ಲ ಅಂತ ಹೇಳ್ದ. ಆಗ ನಾ ಹೇಳಿದೆ, ಭಟ್ಜಿ ಭಯಪಡಬೇಡಿ, ನಾನು ಬೇಹುಗಾರ ಅಲ್ಲ, ನೀವು ಏನು ಹೇಳಿದ್ರು ನಾನು ಬೇರೆಯವ್ರಿಗೆ ವರದಿ ಮಾಡೋದಿಲ್ಲ, ಅಲ್ಲಾಹ್ ಮೇಲೆ ಆಣೆ ಅಂತ ನಾನು ಹೇಳಿದ ಮೇಲೆ ಅವನಿಗೆ ನನ್ನ ಮೇಲೆ ಸ್ವಲ್ಪ ನಂಬಿಕೆ ಬಂತು. ಅವನು ಹೇಳ್ದ, ಕಾಶ್ಮೀರ, ತಕ್ಷಶಿಲ, ಪುರುಷಪುರ, ಕನ್ಯಾಕುಬ್ಜ, ಸ್ಥಾನೇಶ್ವರ ಮೊದಲಾದ ಕಡೆಗಳಲ್ಲೆಲ್ಲ ಮುಸಲ್ಮಾನರು ಆಕ್ರಮಿಸಿ ಮಂದಿರ, ಸ್ತೂಪ, ಬಸದಿಗಳನ್ನು ನಾಶ ಮಾಡಿ ಪಂಡಿತರು, ಆಚಾರ್ಯರು, ಬಿಕ್ಕುಗಳು, ಮುನಿಗಳನ್ನು ಸಾಮೂಹಿಕವಾಗಿ ಕೊಲೆ ಮಾಡಿದ್ರು. ಆಗ ಉಳಿದವರು ಜೀವ ಉಳಿಸ್ಕೊಳ್ಳೋಕೆ ಅಂತ ತಪ್ಪಿಸ್ಕೊಂಡು ಪೂರ್ವ ದಿಕ್ಕಿನ ಕಡೆಗೆ ಓಡ್ ಬಂದರು. ಅವ್ರಿಗೆಲ್ಲ ಇದೇ ಕಾಶಿ ಆಶ್ರಯ ನೀಡಿತು. ಬಕ್ತಿಯಾರ್ ಖಿಲ್ಜಿ ನಾಲಂದದ ಮಹಾವಿದ್ಯಾಲಯವನ್ನು ಧ್ವಂಸ ಮಾಡ್ದ. ಅಲ್ಲಿದ್ದ ಸಾವಿರಾರು ಬೌದ್ಧ ಗುರುಗಳನ್ನು ಕಗ್ಗೊಲೆ ಮಾಡಿದಾಗ ಎಷ್ಟೋ ಜನ ತಿಬ್ಬತ್ತಿಗೆ ಓಡ್ ಹೋಗಿ ಜೀವ ಉಳಿಸ್ಕೊಂಡ್ರು. ಇನ್ನು ಕೆಲವರು ಕಾಶಿಗೂ ಬಂದರು, ಸಾರನಾಥದಲ್ಲಿ ಅವತ್ಕೊಂಡ್ರು. ಕಾಶಿಗೆ ಬಂದು ಪ್ರಾಣ ಬಿಟ್ಟರೆ ಮುಕ್ತಿ ಅಂತ ಅನ್ನೋದು ಗೊತ್ತೇ ಇದೆಯಲ್ಲ. ಹಾಗಾಗಿ ಇಲ್ಲಿಗೆ ಬರೋ ಜನರ ಗುಂಪು, ಜನರ ಹರಿವು ಜಾಸ್ತಿ ಆಗ್ತಾ ಹೋಯಿತು. ಭರತಖಂಡದ ಎಲ್ಲ ಕಡೆ ಆಧ್ಯಾತ್ಮ ವಿದ್ಯಾ ಪಾರಂಗತರು ಇಲ್ಲಿಗೆ ಬರ್ತಾರೆ ಮತ್ತು ಬಂದು ನೆಲೆಸ್ತಾರೆ. ಹೀಗಾಗಿ ಈ ಕಾಶಿಯಲ್ಲಿ ಇರೋಷ್ಟು ಪಂಡಿತರು ಬೇರೆ ಎಲ್ಲೂ ಇಲ್ಲ ಅಂತ ಆ ಭಟ್ಟ ಹೇಳ್ದ. ಇಪ್ಪತ್ತು ವರ್ಷಕ್ಕೇನೆ ಇವನು ಇಷ್ಟೊಂದು ತಿಳ್ಕೊಂಡಿದ್ದಾನಲ್ಲ ಅಂತ ನನಗೆ ಆಶ್ಚರ್ಯ ಆಯಿತು. ಹಿರಿಯ ವಿದ್ವಾಂಸರುಗಳು ಮಾತಾಡೋದನ್ನು ಕೇಳ್ಕೊಂಡು ಇವನು ತಿಳಿದಿರಬಹುದು. ಇವನು ಕೂಡ ವೇದಾಭ್ಯಾಸವನ್ನು ಮಾಡಿದ್ದಾನೆ, ಪಂಡವೃತ್ತಿ ಕೂಡ ಚೆನ್ನಾಗಿ ಗೊತ್ತಿದೆಯಂತೆ. ಇಷ್ಟೊಂದು ಗುಡಿಗಳಿದೆಯಲ್ಲ, ನೀನೇ ಅವುಗಳನ್ನು ಕಥೆಯನ್ನು ಹೇಳಿದ್ದಾಯಿತು. ಎಷ್ಟೋ ದೈತ್ಯರು, ರಾಕ್ಷಸರು ದೇವರಿಗೆ ವಿರುದ್ಧವಾಗಿ ಯುದ್ಧ ಮಾಡಿ ಮಡಿದವರ ಹೆಸರಲ್ಲೂ ಕೂಡ ಒಂದೊಂದು ಲಿಂಗ ಸ್ಥಾಪನೆ ಮಾಡಿದ್ದಾರೆ, ಮಂದಿರವನ್ನು ಕಟ್ಟಿದ್ದಾರೆ. ಏನಿವಕ್ಕೆ ಅರ್ಥ?
ಮಧುಕೈಟಭರು ಅನ್ನೋರು ರಾಕ್ಷಸರು ಅಂತ ನೀವೇ ಹೇಳಿದ್ರಿ, ಅವ್ರ ಹೆಸರಲ್ಲಿ ಮಧುಕೈಟಭೇಶ್ವರ ಮಂದಿರ ಅಂತ ಕಟ್ಟಿದಾರಲ್ಲ ಅಂತ ನಾನಂದೆ. ಆಗ ಆತ ಹೇಳ್ದ, ಖಾನ್ ಸಾಹೇಬ್, ಒಬ್ಬ ವ್ಯಕ್ತಿ ಸಾಯೋ ತನಕ ದೈವರಿಗೆ ವಿರುದ್ಧವಾಗಿರಬಹುದು, ವಿರೋಧಿಯಾಗಿರಬಹುದು. ಸತ್ತ ಮೇಲೆ ಅವನಿಗೂ ಸದ್ಗತಿ ಕೊಡೋದು ದೇವರ ಗುಣ. ದೇವರು ಯಾರನ್ನು ದ್ವೇಷಿಸೋದಿಲ್ಲ ಅಲ್ವಾ ಅಂದ. ಆಗ ನಾನಂದೆ, ಯಾರನ್ನು ದ್ವೇಷ ಮಾಡೋದಿಲ್ವಾ, ಹಾಗಾದರೆ ಸೈತಾನನ್ನ ಅಂತ ಕೇಳಿದಾಗ ಅವನು ಹೇಳ್ದ, ನಿಮ್ಮ ಧರ್ಮದಲ್ಲಿ ಕಲ್ಪಿಸ್ಕೊಂಡಿರೋ ಸೈತಾನ್ ನಮ್ಮ ಧರ್ಮದಲ್ಲಿ ಇಲ್ವೇ ಇಲ್ಲ. ಅಜ್ಞಾನಕ್ಕೆ ಸಿಕ್ಕಿ ತಪ್ಪು ಮಾಡೋರನ್ನು ಕೂಡ ನಮ್ಮ ದೇವರು ಕೈ ಹಿಡಿದು ತನ್ನಲ್ಲಿ ಕರೆಸ್ಕೊಳ್ತಾನೆ. ತಾಯಿ ಮಗುನ ಕರ್ಕೊಳ್ಳುತ್ತಲ್ಲ ಆ ಥರ ಅಂತ ಅಂದ. ಕಳೆದ ಎಂಟು ವರ್ಷಗಳಿಂದ ನನ್ನ ತಲೆಯಲ್ಲಿ ತುಂಬಿಕೊಂಡಿದ್ದ ದೇವರ ಕಲ್ಪನೆ ಜೊತೆಗೆ ಈತನ ಮಾತು ಹೊಂದುತ್ತಾ ಇರಲಿಲ್ಲ. ದೇವ್ರಿಗಾದ್ರೂ ಛಲ ಅನ್ನೋದು ಬೇಡವಾ? ಆ ದೇವ್ರಿಗೆ ಛಲ ಇಲ್ಲ ಅನ್ನೋದಾದ್ರೆ ಈ ಧರ್ಮದ ಅನುಯಾಯಿಗಳಿಗೆ ಎಲ್ಲಿಂದ ಬರುತ್ತೆ? ಅದಕ್ಕೆ ಈ ಜನ ಹೇಡಿಗಳಾಗಿದ್ದಾರೆ ಅಂತ ನನ್ನ ಮನಸ್ಸು ವ್ಯಾಖ್ಯಾನಿಸ್ತು. ಈತನ ಜೊತೆಗೆ ಹೆಚ್ಚು ಚರ್ಚೆಗೆ ಇಳಿದೆ ಮುಂದಿನ ಮಂದಿರವನ್ನು ನೋಡೋಕ್ಕೆ ಅಂತ ಆತನ ಜೊತೆಗೆ ಹೆಜ್ಜೆ ಹಾಕಿದೆ. ಇದೇ ಥರ ಮೂರು ದಿನಗಳು ಕಳೀತು. ನಾಲ್ಕನೇ ದಿನ ಎಲ್ಲ ದೇವಾಲಯಗಳನ್ನು ನೋಡಿಕೊಂಡು ಅತಿಥಿ ಗೃಹಕ್ಕೆ ಹಿಂದಿರುಗಿದಾಗ ಹಮ್ದುಲ್ಲಾ ಕೇಳಿದ್ರು, ಏನೇನು ನೋಡಿದೆ ಅಂತ. ನಾನು ಹೇಳಿದೆ, ನೆನಪಲ್ಲಿ ಉಳಿಯೋಕ್ಕಾಗದೇ ಇರೋಷ್ಟು ದೇವಾಲಯಗಳನ್ನು ನೋಡಿದೆ ಅಂತ ಅಂದೆ. ನೆನಪಲ್ಲಿ ಉಳಿಯೋಕ್ಕಾಗದೇ ಇರೋಷ್ಟು ದೇವಾಲಯಗಳನ್ನು ನೋಡಿದ್ರೆ ಇತಿಹಾಸ ತಿಳಿಯುತ್ತಾ ಅಂತ ಅವ್ರು ತಿರುಗು ಪ್ರಶ್ನೆ ಮಾಡಿದ್ರು. ಅದಕ್ಕೆ ನನಗೆ ಉತ್ತರ ಹೊಳಿಲಿಲ್ಲ. ಮಂಕು ಕಣ್ಣುಗಳಿಂದಲೇ ಅವ್ರ ಹತ್ರ ನೋಡಿದೆ. ಎಷ್ಟೇ ಅಸಮಾಧಾನವಾದರೂ ಕೂಡ ನನ್ನ ಮೇಲೆ ಅವರು ಕೋಪ ಮಾಡ್ಕೊಳ್ಳಲ್ಲ ಅಂತ ನನಗೆ ಅನುಭವದಿಂದ ಈಗಾಗಲೇ ಗೊತ್ತಾಗಿತ್ತು. ಅವರೇ ಹೇಳಿದ್ರು, ನೀನು ಮಂದಿರವನ್ನು ನೋಡೋಕ್ಕೆ ಅಂತ ಹೋದ್ಮೇಲೆ ನಾನು ಕೂಡ ಕುದುರೆ ಏರಿ ಮಸೀದಿಗಳನ್ನು ನೋಡೋಕ್ಕೆ ಅಂತ ಹೋಗ್ತಾ ಇದ್ದೆ. ನನ್ನ ಜೊತೆಗೆ ಇಬ್ಬರು ಮೌಲಾನಾ ಸಾಹೇಬ್ರನ್ನ ಕೊತ್ವಾಲರು ಕೊಟ್ಟಿದ್ದಾರೆ. ಅವರು ಇತಿಹಾಸ ತಿಳಿದಿರೋರು. ಸ್ಥಳೀಯ ಇತಿಹಾಸದ ವಿವರಗಳು ದಿಲ್ಲಿಲಿ ಕೂತು ದಫ್ತರ್ ಬರೆಯೋ ನಮಗೆ ಹೇಗೆ ಗೊತ್ತಾಗತ್ತೆ ಹೇಳು? ಕುತುಬ್ದೀನ್ ಐಬಕ್ ಮತ್ತು ಶಹಾಬುದ್ದೀನ್ ಗೋರಿ ಇವರು ಆಲ್ ಹಿಜ್ರಾ ಆರುನೂರ ನಾಲ್ಕರಲ್ಲಿ ಬನಾರಸನ್ನು ವಶ ಮಾಡಿಕೊಂಡು ಸೈಯದ್ ಜಮಾಲುದ್ದೀನ್ ಅನ್ನೋ ಒಂದು ದಕ್ಷ ಅಧಿಕಾರಿಯನ್ನ ಸುಬಹದಾರ್ನನ್ನಾಗಿ ನೇಮಿಸಿದ್ರಂತೆ. ಅವನು ತನ್ನ ಹೆಸರಲ್ಲಿ ಈ ಶಹರದಲ್ಲಿ ಜಮಾಲುದ್ದೀನ್ ಪುರ ಅನ್ನೋ ಒಂದು ಮೊಹಲ್ಲಾವನ್ನು ಕೂಡ ಕಟ್ಸಿದ್ನಂತೆ. ಅದು ಈಗಲೂ ಇದೆ. ಅವನು ಈ ಶಹರ್ನಲ್ಲಿ ಮೂರ್ತಿ ಪೂಜೆಯನ್ನು ಸಂಪೂರ್ಣವಾಗಿ ತೊಡೆದು ಹಾಕೋ ಪ್ರಯತ್ನ ಮಾಡ್ದ. ಆದರೆ ಕೆಲವು ದಿನದಲ್ಲಿ ಅಧಿಕಾರ ನಮ್ಮವರಿಂದ ತಪ್ಪಿಸ್ಕೊಂಡ್ಬಿಡ್ತು. ಆಲ್ ಹಿಜ್ರಾ ಆರುನೂರ ಏಳರಲ್ಲಿ ಕುತುಬ್ದೀನ್ ಮತ್ತೆ ಗೆದ್ದ. ಆಮೇಲೆ ನೋಡು, ನಮ್ಮ ಧರ್ಮ ವಿಜೃಂಭಿಸಕ್ಕೆ ಶುರು ಆಯಿತು. ಆಗ ಇದ್ದ ಮಂದಿರಗಳನ್ನೆಲ್ಲ ಭೂಮಿಗತ ಮಾಡಿ ಅವುಗಳ ಕಂಬಗಳನ್ನು ಕೂಡ ಬಳಸಿಕೊಂಡು ಮಸೀದಿಗಳನ್ನು ಕಟ್ಟಿದ್ರು. ಹನುಮಾನ್ ದ್ವಾರದ ಬೀದಿಯಲ್ಲಿ ಎರಡೂವರೆ ಶಿಖರದ ಬಹಳ ಸುಂದರವಾದ ಗುಂಬಜ್ನ ಒಂದು ಮಸೀದಿ ಇದೆ, ನೋಡಿದ್ಯಾ? ನೀನು ನೋಡಿಲ್ಲ ಅಂತ ಕಾಣುತ್ತೆ.
ಅದರ ಕೆಳಭಾಗವನ್ನೆಲ್ಲ ಹಿಂದೂ ಮಂದಿರಗಳ ಅವಶೇಷಗಳಿಂದ ಕಟ್ಟಿದ್ದಾರೆ. ಎರಡನೇ ಮಂಜಿಲಿನಲ್ಲಿ ಒಂದು ಸಂಸ್ಕೃತ ಶಿಲಾಶಾಸನವಿದೆ. ಆದರೆ ಯಾವುದೋ ಮಂದಿರವನ್ನು ಕೆಡವಿ ಅದಕ್ಕೆ ಬರೆದಿದ್ದ ಶಿಲಾಶಾಸನವನ್ನ ಈ ಗೋಡೆ ಕಟ್ಟಕ್ಕೆ ಬಳಸಿದ್ದಾರೆ. ಚೌಕಂಬ ಮೊಹಲ್ಲದಲ್ಲಿರೋ ಮಸೀದಿಯ ಇಪ್ಪತ್ನಾಲ್ಕು ಕಂಬಗಳಿದೆಯಲ್ಲ, ಅವು ಕೂಡ ಅಷ್ಟೇ, ಯಾವುದೋ ದೇವಸ್ಥಾನದ ಕಂಬಗಳೇನೆ ಅವು. ಗುಲ್ಜಾರ್ ಮೊಹಲ್ಲಾದ ಮಖದ್ದುಮ್ ಸಾಹೇಬ್ ಹೆಸರಲ್ಲಿ ಒಂದು ಸ್ಮಶಾನ ಇದೆ. ಅದರ ಉತ್ತರ ಮತ್ತು ಪಶ್ಚಿಮ ದಿಕ್ಕಿನ ಪಡಸಾಲೆಗಳು ಕೂಡ ಹಿಂದೂ ಮಂದಿರದ ಕಂಬಗಳಿಂದಲೇ ಕಟ್ಟಿರೋವು ಅಂತ ಅವ್ರು ಹೇಳ್ತಾ ಹೋದ್ರು. ಇವ್ರು ಇಷ್ಟೊಂದು ವಿಷಯವನ್ನ ಸಂಗ್ರಹಿಸಿದ್ದಾರಲ್ಲ ಅಂತ ನನಗೆ ಆಶ್ಚರ್ಯ ಆಯಿತು. ಬಲ್ಬನ್ ಕಾಲದಲ್ಲಿ, ಖಿಲ್ಜಿಗಳ ಕಾಲದಲ್ಲಿ, ತೊಗಲಕರ ಕಾಲದಲ್ಲಿ ಮತ್ತೆ ಸಿಕಂದರ್ ಲೋಧಿ ಕಾಲದಲ್ಲಿ ಕೂಡ ಈ ಕಾಶಿಯ ಯಾವ ಯಾವ ಮಂದಿರವನ್ನ ಒಡೆದ್ರು, ಒಡೆದ ಮಂದಿರಗಳ ಗೋಡೆ ಮತ್ತು ಕಂಬಗಳನ್ನೇ ಆಧಾರವಾಗಿಟ್ಕೊಂಡು ಯಾವ ಯಾವ ಮಸೀದಿಗಳನ್ನ ನಿರ್ಮಿಸಿದ್ರು ಅಂತ ಹಲವಾರು ವಿಷಯಗಳನ್ನ ಅವ್ರು ಹೇಳ್ತಾ ಹೋದ್ರು. ಅವೆಲ್ಲ ನನ್ನ ನೆನಪಲ್ಲಿ ಉಳಿಲೇ ಇಲ್ಲ. ಹಮ್ದುಲ್ಲಾಹ್ರ ನೆನಪಿನ ಶಕ್ತಿ ಅಗಾಧವಾದದ್ದು. ದಫ್ತರದ ಮತ್ತು ಇತಿಹಾಸದ ದಾಖಲೆ ಇಡಕ್ಕೆ ತಕ್ಕ ಶಕ್ತಿ ಅಂತ ನನಗನ್ನಿಸ್ತು. ನನಗೆ ಮಂದಿರಗಳನ್ನು ತೋರಿಸಿದ ಆ ಭಟ್ಟ ಹುಡುಗನಿಗಿಂತ ಇವರಿಂದ ಹೆಚ್ಚಿನ ಒಳಸಂಗತಿ ತಿಳಿಬಹುದಾ ಅಂತ ನನಗನ್ನಿಸ್ತು. ನಾನು ಅವ್ರನ್ನ ಕೇಳಿದೆ, ಇಷ್ಟು ಸಲ ಧ್ವಂಸ ಮಾಡಿದ್ರು ಕೂಡ ಈ ಊರಲ್ಲಿ ಇಷ್ಟೊಂದು ಮಂದಿರಗಳು ಇನ್ನೂ ಇದೆಯಲ್ಲ, ಇವುಗಳ ರಹಸ್ಯ ಏನು ಅಂತ ಕೇಳಿದೆ. ಆಗ ಅವ್ರು ಹೇಳಿದ್ರು, ಅದೇ ಮುಖ್ಯ ಕಾರಣ. ನಮ್ಮವ್ರಿಗೆ ಎಷ್ಟೇ ರಿಯಾಯಿತಿ ಪ್ರೋತ್ಸಾಹಗಳನ್ನು ಕೊಟ್ಟರೂ ಕೂಡ ವ್ಯಾಪಾರ ವಹಿವಾಟುಗಳಲ್ಲಿ ಹಿಂದೂ ಬನಿಯಾಗಳ ಸಮಕ್ಕೆ ಬರೋದಿಲ್ಲ. ನಮ್ಮವ್ರು ಏನಿದ್ರು ಯುದ್ಧಕ್ಕೆ ತರಬೇತಿಗೊಂಡವರು. ಯುದ್ಧ ಇಲ್ದಿದ್ದಾಗ ಲೂಟಿ ಮಾಡೋದು, ಊಟ ಮಾಡೋದು, ಹೆಂಗಸರ ಸುಖ ಇಷ್ಟೇ. ನೀನೇ ನೋಡಿದ್ಯಲ್ಲ, ಎಷ್ಟೇ ಸುಂಕ ಹಾಕಿದ್ರು ಕೂಡ ಬನಿಯಾಗಳು ಒಂದು ಕಾಸು ಪೋಲ್ ಮಾಡಲ್ಲ. ಕಾಸಿಗೆ ಕಾಸನ್ನ ಕೂಡಿಸ್ತಾರೆ, ವ್ಯಾಪಾರ ಬೆಳೆಸ್ತಾರೆ. ಆದರೆ ಮುಸ್ಲಿಮ್ರ ಅಲ್ಲದವ್ರಿಗೆ ವ್ಯಾಪಾರದ ಉದ್ಯಮದ ಅನುಮತಿನೇ ಇಲ್ಲ ಅಂತ ಮಾಡಿದ್ದಾರೆ ನಮ್ಮವರು. ತಮ್ಮ ಹೆಸರಲ್ಲಿ ರಹದಾರಿ ಪಡ್ಕೊಂತಾರೆ, ಇಂತಿಷ್ಟು ಲಾಭಾಂಶ ಅಂತ ಒಳಲೆಕ್ಕ ಮಾಡಿಬಿಟ್ಟು ವ್ಯಾಪಾರವನ್ನ ಇದೇ ಬನಿಯಾಗಳಿಗೆ ಒಪ್ಪಿಸ್ತಾರೆ. ತಾವು ಮಾತ್ರ ಹೆಣ್ಣು ಹೆಂಡಗಳಲ್ಲಿ ಮುಳುಗಿರ್ತಾರೆ. ಸೈನ್ಯಕ್ಕೋಸ್ಕರ ತಯಾರು ಮಾಡೋ ಜನಗಳ ಯೋಗ್ಯತೆನೇ ಇಷ್ಟು. ನಮ್ಮವರನ್ನೇ ಸೈನಿಕರನ್ನಾಗಿ ಸೈನ್ಯಾಧಿಕಾರಿಗಳನ್ನಾಗಿ ತಯಾರು ಮಾಡ್ತಿದ್ರೆ ಸಾಮ್ರಾಜ್ಯ ನಮ್ಮ ಕೈಯಲ್ಲಿ ಉಳಿಯೋದಾದ್ರೂ ಹೇಗೆ? ಒಟ್ಟಿನಲ್ಲಿ ಹಣಕಾಸಿನ ಹಿಡಿತ ಅವ್ರ ಕೈಯಿಂದ ಪೂರ್ತಿ ಕಸ್ಕೊಳ್ಳೋಕೆ ಸಾಧ್ಯನೇ ಆಗಿಲ್ಲ. ಇನ್ನು ಈ ಬನಿಯಾಗಳು ಅವ್ರ ದೇವ್ರನ್ನ ಬಿಡೋದೇ ಇಲ್ಲ. ಕಾಶಿ ಅಂತ ಶಹರ್ನಲ್ಲಿ ಮುಸ್ಲಿಂ ಅಧಿಕಾರಿಗಳಿಗೆ ಲಂಚವನ್ನು ಕೊಡ್ತಾರೆ. ಶಹನ್ ಶಾ ಅವರ ಹುಕುಂ ಪೂರ್ತಿ ಜಾರಿ ಆಗದೆ ಇರೋ ಹಾಗೆ ನಿಭಾಯಿಸ್ಬಿಡ್ತಾರೆ. ನಮ್ಮ ಧರ್ಮದ ಆಳ್ವಿಕೆಯಲ್ಲಿ ಅನ್ಯ ಧರ್ಮೀಯರ ಮಂದಿರಗಳನ್ನ ಒಡೆಸ್ಬೇಕು, ಕೊನೆ ಪಕ್ಷ ಹಳೆದನ್ನ ದುರಸ್ತಿ ಮಾಡಿಸೋಕ್ಕೂ ಕೂಡ ಬಿಡಬಾರದು, ಹೊಸದನ್ನ ಕಟ್ಸೋಕೆ ಅವಕಾಶನೇ ಕೊಡ್ಕೂಡ್ದು, ಈ ಥರ ಎಲ್ಲ ಇದೆ. ಆದರೆ ಈ ಬನಾರಸಲ್ಲಿ ಇವು ಯಾವ ಕಟ್ಟುನಿಟ್ಟಾಗಿ ಜಾರಿ ಆಗ್ತಾ ಇಲ್ಲ. ದೆಲ್ಲಿಯಲ್ಲಿ ಇರ್ತಿದ್ದ ಬಾದಶಹರುಗಳು ಅಷ್ಟೇ, ಈ ಸೂಬಾಗಳಿಂದ ತಾವು ಅಪೇಕ್ಷಿಸಿದಷ್ಟು ಕಂದಾಯ ಬಂದರೆ ಆಯ್ತಷ್ಟೇ, ಅಲ್ಲಿ ಏನು ನಡೀತಿದೆ ಅಂತ ತಿಳ್ಕೊಳ್ಳೋ ಉತ್ಸಾಹನೂ ಅವ್ರಿಗೆ ಇಲ್ಲ. ಜೊತೆಗೆ ಸುಬಹದಾರರು ಕೊತ್ವಾಲರು ಕಳಿಸಿರೋ ವರದಿಗಳನ್ನ ಅವರು ನಂಬಿ ಬಿಡ್ತಿದ್ರು. ಆದರೆ ಈಗ ದಕ್ಷರಾಗಿರೋ, ಚಾಣಾಕ್ಷರಾಗಿರೋ, ಧರ್ಮನಿಷ್ಠರು ಆಗಿರೋ ಅಲಂಗೀರ ಔರಂಗಜೇಬ್ ಬಾದಶಾಹ ಸಿಂಹಾಸನದಲ್ಲಿ ಇದ್ದಾರೆ. ಹಾಗಾಗಿ ಆ ಹಿಂದೆ ಇದ್ದಂತಹ ಲಂಚ ರುಷವತ್ತುಗಳ ಪಾಪ ಕೆಲಸಕ್ಕೆ ಅವಕಾಶ ಇರೋದಿಲ್ಲ ಅಂತ ಅವ್ರು ಹೇಳ್ತಾರೆ. ಆಗ ನಾನು ಕೇಳಿದೆ, ಈಗಿರೋ ವಿಶ್ವನಾಥ ಮಂದಿರ ಯಾರು ಕಟ್ಸಿದ್ದು ಅಂತ ಹೇಳಿದಾಗ ಅವ್ರು ಹೇಳಿದ್ರು, ತೋದರ್ಮಲ್ ಅನ್ನೋ ಹೆಸರಿನ ಒಬ್ಬ ಬನಾರಸ್ನ ರಾಜ ಇದ್ದ. ಅವನ ಮಗ ಗೋವರ್ಧನ್ ಅಂದ್ಬಿಟ್ಟು ನಾರಾಯಣ್ ಭಟ್ ಅನ್ನೋ ಒಬ್ಬ ಬ್ರಾಹ್ಮಣ ಗೋವರ್ಧನನಿಗೆ ನಿನ್ನ ತಂದೆ ಹೆಸರಲ್ಲಿ ವಿಶ್ವನಾಥ ಮಂದಿರವನ್ನ ಕಟ್ಸು, ನಿನ್ನ ತಂದೆಗೆ ಸದ್ಗತಿ ದೊರೆಯುತ್ತೆ ಅಂತ ಪ್ರೇರಣೆ ಮಾಡದ್ನಂತೆ. ಇಂತಹ ಪಾಪದ ಕೆಲಸಕ್ಕೆ ಯಾವಾಗಲೂ ಬ್ರಾಹ್ಮಣರೇ ಪ್ರೇರಣೆ. ಬ್ರಾಹ್ಮಣರು ಅಂದ್ರೆ ನಿನಗೆ ಗೊತ್ತಾ, ಹಿಂದೂಗಳ ಮುಲ್ಲಾಗಳವರು ಅಂತ ಹೇಳ್ತಾರೆ. ತಮ್ಮ ಮಾತಿನ ಅರ್ಥ ಎಲ್ಲೆಲ್ಲೋ ಹೋಗುತ್ತೆ ಅಂತ ಅರಿವಾಗುತ್ತೆ. ಆಮೇಲೆ ಹೇಳ್ತಾರೆ, ಅಲ್ಲ ಅಲ್ಲ, ಪಾಪದ ನಂಬಿಕೆಗೆ ಪ್ರೇರಕರೇ ಈ ಬ್ರಾಹ್ಮಣರು. ಒಬ್ಬ ಬ್ರಾಹ್ಮಣನನ್ನ ಕೊಂದ್ರೆ ಹತ್ತು ಜನ ಸಾಧಾರಣ ಹಿಂದೂಗಳನ್ನ ಕೊಂದಷ್ಟು ಪುಣ್ಯ ಬರುತ್ತೆ ಅಂತ ಅವ್ರು ಹೇಳ್ತಾರೆ. ಮತ್ತೆ ಜ್ಞಾಪಿಸ್ಕೊಂಡು ವಿಶ್ವನಾಥ ಮಂದಿರದ ಬಗ್ಗೆ ಹೇಳಕ್ ಹೋಗ್ತಾರೆ. ಈಗಿರೋ ವಿಶ್ವನಾಥ ಮಂದಿರವನ್ನ ಕಟ್ಟಿದ್ದು ಅಕ್ಬರ್ನ ಕಾಲದಲ್ಲಿ. ಮಂದಿರ ಕಟ್ಟಕ್ಕೆ ಸರ್ಕಾರ ಹಣ ಕೊಡೋದಿಲ್ಲ. ಜನಗಳು ತಮ್ಮ ಹಣ ಹಾಕ್ಕೊಂಡು ತಮಗೆ ಬೇಕಾದ ಮಂದಿರವನ್ನ ಕಟ್ಕೊಂಡ್ರೆ ಸರ್ಕಾರದ ಆಕ್ಷೇಪ ಏನೂ ಇಲ್ಲ ಅಂತ ಅವನು ಹುಕುಂ ಮಾಡಿದ್ದ. ಅವನೊಬ್ಬ ಧರ್ಮಲಂಡ, ನೀಚ, ಪಾಪಿ. ಅವನ ಜೀವ ಇನ್ನೂ ನರಕದ ಬೆಂಕಿಲಿ ಬೇಯ್ತಾ ಇದೆ. ಅವನು ಸತ್ತಿದ್ದು ಆಲ ಹಿಜ್ರ ಸಾವಿರದ ಹದಿನೈದರಲ್ಲಿ, ಈಗ ಒಂದು ಸಾವಿರದ ಎಪ್ಪತ್ತೊಂಬತ್ತು, ಅಂದರೆ ಅರವತ್ನಾಲ್ಕು ವರ್ಷ ಆಯಿತು ಅವನು ಸತ್ತು. ಆದರೂ ಅವನ ಜೀವ ಅಲ್ಲಿನ್ನೂ ಬೇಯ್ತಾ ಇದೆ, ಮುಂದೆನೂ ಬೇಯ್ತಾ ಇದೆ ಅಂತ ಹೇಳ್ತಾ ಹಮ್ದುಲ್ಲಾಹರ್ ಮುಖ ರೋಷದಿಂದ ಉರಿಯೋಕ್ಕೆ ಶುರುವಾಗತ್ತೆ. ಸಾಧಾರಣವಾಗಿ ಸದಾ ಹಸನ್ಮುಖಿಯಾಗೇ ಇರ್ತಿದ್ದ ಅವರ ಮುಖದಲ್ಲಿ ಹೀಗೆ ರೋಷ ಉಕ್ಕಿದ್ದನ್ನು ನಾನು ಯಾವತ್ತೂ ನೋಡೇ ಇರಲಿಲ್ಲ. ರಾತ್ರಿ ಊಟ ಮಾಡಬೇಕಾದ್ರೆ ಅವರು ಮಾತಾಡಲಿಲ್ಲ, ನಾನು ಮಾತಾಡಲಿಲ್ಲ. ಮಲಗೋ ಮೊದಲು ಕೇಳಿದೆ, ಅಲಂಗೀರ್ ಬಾದ್ಶಾಹರು ಮಂದಿರ ಧ್ವಂಸವನ್ನು ಕಾಶಿಯಿಂದಲೇ ಯಾಕೆ ಪ್ರಾರಂಭ ಮಾಡಿದ್ರು ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಉತ್ತರ ಸ್ಪಷ್ಟನೇ ಇದೆಯಲ್ಲ, ಕಾಫಿರರ ಕೇಂದ್ರನೇ ಈ ಕಾಶಿ, ಹಾಗಾಗಿ ಇದರಿಂದಲೇ ಆರಂಭಿಸ್ಬೇಕಲ್ವಾ. ಇನ್ನೂ ಒಂದು ಕಾರಣ ಇರಬಹುದು. ಅದೇನು ಅಂದರೆ, ಈ ಶಹರ್ನಲ್ಲಿ ಭಕ್ತಿ ಪಂಥ ಅಂತ ಮುನ್ನೂರು ವರ್ಷದಿಂದ ನಡೀತಾ ಇದೆಯಂತೆ. ರಾಮಾನಂದ ಅಂತ ಒಬ್ಬ ಇದ್ದ, ಕಬೀರ್ ಅಂತ ಮತ್ತೊಬ್ಬ ಇದ್ದ, ವಲ್ಲಭ ಅನ್ನೋನು, ತುಳಸಿದಾಸ್ ಅಂತ ಒಬ್ಬ ಕವಿ ಅಂತೆ. ಮಂತ್ರ ಗಿಂತ್ರ ಏನು ಬೇಡ, ಭಕ್ತಿ ಒಂದು ಸಾಕು ಅಂತ ಎಲ್ಲ ಹೇಳ್ತಾರಂತೆ. ಅಷ್ಟು ಹೇಳ್ಕೊಂಡ್ರೆ ಹಾಳಾಗಿ ಹೋಗ್ಲಿ ಅಂತ ಸುಮ್ಮನಿರ್ಬೋದು. ಎಲ್ಲ ದೇವರು ಒಂದೇ, ನಿಮ್ಮ ದೇವರು ನಮ್ಮ ದೇವರು ಅಂತ ಭೇದನೇ ಇಲ್ಲ ಅಂತ ಅಂದ್ರಂತೆ. ಏನಿದ್ರ ಅರ್ಥ? ನಮ್ಮ ದೇವರು ನಿಮ್ಮ ಅಲ್ಲಾಹ್ಗೆ ಸಮ ಅಂತ ಅಲ್ವಾ? ಇದು ಉದ್ದಟತನ ಅಲ್ವಾ? ಅಲ್ಲಾಹನ್ಗೆ ಸಮನಾದ ದೇವರು ಇನ್ನೊಬ್ಬ ಇರೋಕ್ಕೆ ಸಾಧ್ಯನಾ? ಹಾಗಂದವನ ಕುತ್ತಿಗೆ ಕತ್ತರಿಸೋಕ್ಕೆ ಲಾಯಕ್ಕು. ಕಬೀರ ಅನ್ನೋನು ನಮ್ಮವನೇ ಅಂತೆ, ಮುಸ್ಲಿಂ ಅಂತೆ. ಆದರೆ ಅವನು ರಾಮಭಕ್ತನಂತೆ. ರಾಮ ರಹೀಮ್ ಅನ್ನೋದು ಒಂದೇ ದೇವರ ಎರಡು ಹೆಸರುಗಳು ಅಂತ ಧೈರ್ಯವಾಗಿ ಬೋಧನೆ ಮಾಡದ್ನಂತೆ. ಮುಸಲ್ಮಾನ್ನಾಗಿ ಹುಟ್ಟಿ ಬೇರೆ ದೇವರ ಹೆಸರೇ ಹೇಳಿದ್ದೊಂದೇ ಸಾಕು ಅವನ ಕುತ್ತಿಗೆ ಕತ್ತರಿಸಕ್ಕೆ. ಈ ಬೇರೆ ದೇವರು ನಮ್ಮ ಅಲ್ಲಾಹ ಒಂದೇ ಅಂದರೆ ಎಷ್ಟು ಸಲ ಅವನ ಕುತ್ತಿಗೆ ಕತ್ತರಿಸ್ಬೇಕು ಹೇಳು? ಮುಸಲ್ಮಾನರ ಆಳ್ವಿಕೆ ಇದ್ದು ಕೂಡ ಇಂಥದ್ದೆಲ್ಲ ಇಲ್ಲಿ ನಡೀತಿತ್ತು ಅಂದರೆ ಬನಿಯಾಗಳ ಕೊಟ್ಟ ಲಂಚ ಅಧಿಕಾರಿಗಳನ್ನು ಎಷ್ಟು ಭ್ರಷ್ಟರನ್ನಾಗಿ ಮಾಡಿತ್ತು ಅಂತ ನೀನೇ ಅರ್ಥ ಮಾಡ್ಕೊ. ಅಲಂಗೀರ್ ಬಾದ್ಶಾಹರಿಗೆ ಇವೆಲ್ಲ ಗೊತ್ತಾಯಿತು. ಹಾಗಾಗಿ ಮೊದಲು ಈ ಬನಾರಸನ್ನ ಶುದ್ಧ ಮಾಡಿ ಆಮೇಲೆ ಬೇರೆ ಕಡೆ ಗಮನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರು. ಅವ್ರದ್ದು ಸಂಪೂರ್ಣ ಧರ್ಮಿಷ್ಠವಾದ ಮನಸ್ಸು. ಸಂಪೂರ್ಣ ಧರ್ಮಿಷ್ಠವಾದ ಮನಸ್ಸು ಹೇಗೆ ಕೆಲಸ ಮಾಡುತ್ತೆ ಅಂತ ನನಗೆ ಗೊತ್ತು. ನಾನು ಹೇಳ್ತಾನೆ ಇದ್ದೀನಲ್ಲ, ಸ್ವರ್ಗದಲ್ಲಿ ಅವ್ರಿಗೆ ಅಂತ ಥಳಥಳ ಹೊಳೆಯೋ ಅಪ್ಪಟ ಚಿನ್ನದ ಅರಮನೆಯನ್ನು ಈಗಾಗಲೇ ಸಿದ್ಧ ಮಾಡಿಟ್ಟಿದ್ದಾರೆ ಅಂತ ಅವರಂದರು. ಆಗ ನನ್ನ ಮನಸ್ಸಿಗೆ ಬಂತು, ಅಂಥ ದೊಡ್ಡ ಅರಮನೆಯನ್ನು ಕಟ್ಟಲಿಕ್ಕೆ ಎಷ್ಟು ಲಕ್ಷ ಮಣ ಅಪ್ಪಟ ಚಿನ್ನ ಬೇಕು ಅಂತ ಲೆಕ್ಕ ಹಾಕ್ತಾನೇ ಇತ್ತು. ಆದರೆ ಸ್ವರ್ಗದ ಅರಮನೆಯಲ್ಲಿ ಉದ್ದ, ಅಗಲ, ಎತ್ತರ ಮತ್ತು ಕೋಣೆಗಳ ಸಂಖ್ಯೆ ಎಷ್ಟು ಅಂತ ನನಗೆ ಗೊತ್ತಿರಲಿಲ್ಲ. ಸರಿ, ಇದನ್ನು ಹಮ್ದುಲ್ಲಾಹ್ರನ್ನ ಕೇಳೋಣ ಅಂತ ಅಂದ್ಕೊಂಡೆ. ಆದರೆ ಅಷ್ಟರಲ್ಲಿ ಅವರಾಗಲೇ ನಿದ್ದೆಗೆ ಜಾರ್ಬಿಟ್ಟಿದ್ರು. ಇದಾದ ಎರಡನೇ ದಿವಸ ಬೆಳಗ್ಗೆ ಏಳೋದ್ರೊಳಗಡೆನೆ ಶಹರ್ನ ಗಲ್ಲಿ ಗಲ್ಲಿಗಳಲ್ಲೂ ಕತ್ತಿ ಹಿಡಿದು ಸವಾರರು ನಿಂತಿದ್ರು. ನದಿ ಸ್ನಾನಕ್ಕೂ ಯಾರೂ ಹೋಗ್ಕೂಡ್ದು ಅಂತ ದಡದ ಉದ್ದಕ್ಕೂ ಸಿಪಾಯಿಗಳು ನಿಂತಿದ್ರು. ಮುಸ್ಲಿಮರು ಅಲ್ಲದೆ ಇರೋರಲ್ಲಿ ಯಾವುದೇ ರೀತಿಯ ಆಯುಧ ಇರಕೂಡ್ದು, ಯಾರೂ ಕುದುರೆ ಹತ್ತಬಾರದು. ಕಾನೂನು ಇಡೀ ಸಾಮ್ರಾಜ್ಯದಲ್ಲಿ ಇದನ್ನ ತಂದುಬಿಟ್ಟಿತ್ತು. ಯಾರು ಕುದುರೆ ಹತ್ತೋ ಹಾಗಿಲ್ಲ, ಅಂದರೆ ಮುಸ್ಲಿಂ ಯೇತರರು. ಜೊತೆಗೆ ಅವ್ರ ಕೈಯಲ್ಲಿ ಯಾವುದೇ ಆಯುಧನೂ ಇಟ್ಕೊಳ್ಳೋ ಹಾಗಿಲ್ಲ. ಹೇಗೆ ಅಂದರೆ ಸೌದೆ ಒಡೆಯೋ ಕೊಡ್ಲಿ, ಮರ ಗಿಡ ಕತ್ತರಿಸೋ ಕುಡುಗೋಲು, ಕೊನೆಗೆ ತರಕಾರಿ ಹೆಚ್ಚೋ ಚಾಕು ಕೂಡ ಯಾರು ಅಪ್ಪಣೆ ಇಲ್ಲದೆ ತರ್ಕೂಡ್ದು. ಹಾಗೇನೆ ಯಾವ ಗಂಡಸರು ಮತ್ತೆ ಡಂಗುರ ಸಾರಿಸೋವರೆಗೂ ತಮ್ಮ ತಮ್ಮ ಮನೆಗಳಿಂದ ಹೊರಗೆ ಬರ್ಕೂಡ್ದು ಅಂತ ಕೂಡ ಡಂಗುರ ಹೊಡೆಸಿದ್ರು. ಅಂದರೆ ಈ ಎಚ್ಚರಿಕೆ ಕ್ರಮಗಳಿಂದಲೇ ಯಾವುದೋ ಮಂದಿರವನ್ನು ನಾಶ ಮಾಡ್ತಾರೆ ಅಂತ ಜನ ಊಹೆ ಮಾಡಿದ್ರಾ ಗೊತ್ತಿಲ್ಲ. ಆದರೆ ಮಾಡ್ತಾರೇನೋ, ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಅವ್ರ ಕೈಯಲ್ಲಿ ಆಯುಧ ಇಲ್ಲ, ಇದ್ರೂ ಕೂಡ ಬಳಸೋ ಸಮೂಹ ಶಕ್ತಿ ಇಲ್ಲ. ರಾಜ್ಯ ಶಕ್ತಿ, ಸೈನ್ಯ ಶಕ್ತಿ ಎಲ್ಲನೂ ಮಂದಿರ ನಾಶ ಮಾಡೋರ ಕೈಯಲ್ಲೇ ಇದೆ. ಎಷ್ಟೋ ಮನೆಗಳ ಮುಚ್ಚಿದ ಬಾಗಿಲ ಒಳಗಿಂದ ಹರ ಹರ ಮಹಾದೇವ್, ಬಂ ಬಂ ಬೋಲೋನಾಥ್, ಶಿವೋಹಂ ಶಿವೋಹಂ ಮೊದಲಾದ ಜಪತಪಗಳು ಮೊಳಗ್ತಾ ಇದ್ವು. ಅಂತಹ ಮನೆಗಳ ಬಾಗಿಲನ್ನು ಒಡೆದು ತೆಗೆಸಿ ಅಶ್ವಾರೋಹಿಗಳು ಹೇಳ್ತಾ ಇದ್ರು, ನಿಲ್ಲಿಸ್ರಿ ಈ ಕಾಪೀರ್ ಭಜನೆಗಳನ್ನ, ಮನೆಗೆ ಬೆಂಕಿ ಇಟ್ಬಿಡ್ತೀವಿ ಹುಷಾರ್ ಅಂತ ಗದರಿಸ್ತಾ ಇದ್ರು. ಭಜನೆ ಮೊಳಗು ನೀರಲ್ಲೇ ಮುಳುಗ್ದಂಗೆ ಆಗ್ತಿತ್ತು. ಅಲ್ಲೊಬ್ಬ ಇಲ್ಲೊಬ್ಬ ಯುವಕ ಹಣೆಗೆ ಬೂದಿ ಬಳ್ಕೊಂಡು ಕೈಲಿ ಕುಡುಗೋಲು ಹಿಡ್ಕೊಂಡು ಹರ ಹರ ಮಹಾದೇವ ಅಂತ ವಿಶ್ವನಾಥ ಮಂದಿರದ ಕಡೆಗೆ ನುಗ್ಗವನು. ಆದರೆ ಹತ್ತು ಹೆಜ್ಜೆ ನುಗ್ಗುವಷ್ಟರಲ್ಲಿ ವೇಗವಾಗಿ ಕುದುರೆ ಮೇಲೆ ಬರುವ ಒಬ್ಬ ಸೈನಿಕ ಎತ್ತು ಬೀಸೋ ಕತ್ತಿಯ ಕಡಿತದಿಂದ ಅವನ ದೇಹ ಎರಡು ತುಂಡಾಗ್ತಿತ್ತು. ರಕ್ತ ಗಲ್ಲಿ ನೆಲದ ಮೇಲೆ ಹರಿತಾ ಇತ್ತು. ಮನೆಗಳ ಒಳಗಡೆಯಿಂದ ಹಾಯ್ ಅಯ್ಯೋ ಅನ್ನೋ ಸಂಕಟದ ಮೊಳಗು ಹೊರಗಡೆ ಬಿಗಿ ಬಂದಸ್ತನ್ನ ದಾಟಿ ಹಾಯಕ್ಕೂ ಆಗದೆ ಅಲ್ಲೇ ತಣ್ಣಗಾಗ್ತಿತ್ತು. ಈ ವ್ಯವಸ್ಥೆಯನ್ನ ನೋಡ್ಲಿಕ್ಕೆ ಅಂದ್ಬಿಟ್ಟು ಹಮ್ದುಲ್ಲಾಹ್ ಅವರು ನನಗೂ ಒಂದು ರಾಜ್ಯ ಚಿಹ್ನೆಯ ಮುಖವಾಡ ಮತ್ತು ಜೀನುಗಳುಳ್ಳ ಕುದುರೆಯನ್ನು ಕೊಟ್ಟಿದ್ರು. ಅವನ್ನ ಹತ್ತಿ ನಾವು ಇಡೀ ಶಹರ್ನ ಬಂದೋಬಸ್ತಿನ ವ್ಯವಸ್ಥೆಯನ್ನು ನೋಡ್ಕೊಂಡು ಬಂದ್ವಿ. ಮುಸ್ಲಿಮರು ಅಲ್ಲದೆ ಇರೋರು ಯಾವುದೇ ಆಯುಧ ಇಟ್ಕೋಕೂಡ್ದು, ಕುದುರೆ ಹತ್ಕೂಡ್ದು ಅಂತ ಕಾನೂನು ಇರುವಾಗ ಇಷ್ಟೊಂದು ಬಿಗಿ ಬಂದಸ್ತಿನ ಬಿಗಿ ಬಂದೋಬಸ್ತಿನ ಅಗತ್ಯ ಇದೆಯಾ ಅಂತ ನಾನು ಹಮ್ದುಲ್ಲಾಹ್ರನ್ನ ಕೇಳಿದೆ. ಅವ್ರು ಹೇಳಿದ್ರು, ಈ ಕಾಫಿರರು ಯಾವಾಗಲೂ ದ್ರೋಹ ಬುದ್ಧಿ ಇರೋರು, ನಾಯಿ ಯಾವಾಗ ಕಚ್ಚುತ್ತೋ ಹೇಳೋದು ಹೇಗೆ? ಇತ್ತೀಚೆಗೆ ಅಂದರೆ ಸುಮಾರು ಒಂದು ಮೂವತ್ತೇಳು ವರ್ಷದ ಹಿಂದೆ ಒಂದು ಘಟನೆ ನಡೆದಿತ್ತು, ಹೇಳ್ತೀನಿ ಕೇಳು. ನಮ್ಮ ಅಲಂಗೀರ್ ಬಾದ್ಶಾಹ ಔರಂಗಜೇಬರ ತಂದೆ ಶಹಜಹಾನ್ ಅವರು ಧರ್ಮಬೀರುಗಳು. ಮಗ ಔರಂಗಜೇಬ್ರಷ್ಟು ಅಲ್ಲದೆ ಇದ್ರೂ ಕೂಡ ಅವ್ರ ತಂದೆ ಜಹಂಗೀರ್ ಬಾದಶಹರಲ್ಲಿ ತನ್ನ ಅಪ್ಪ ಆ ಧರ್ಮದಂಡನಾಗಿದ್ನಲ್ಲ ಅಕ್ಬರ್, ಅವನ ಗುಣ ಸ್ವಲ್ಪ ಮಟ್ಟಿಗೆ ಇತ್ತು. ಅವರವರ ಕಾಸು ಖರ್ಚು ಮಾಡಿಕೊಂಡು ತಮಗೆ ಬೇಕಾದ ಮಂದಿರಗಳನ್ನು ಅವ್ರು ಕಟ್ಟಿಸ್ಕೋಬಹುದು ಅನ್ನೋ ಒಂದು ಅಕ್ಬರ್ನ ರಿಯಾಯಿತಿಯನ್ನ ಮಗ ಜಹಂಗೀರ್ ಕೂಡ ಮುಂದುವರಿಸ್ತಿದ್ರು. ಎಷ್ಟೋ ಹೊಸ ಮಂದಿರಗಳ ನಿರ್ಮಾಣ ಸಾಮ್ರಾಜ್ಯದಲ್ಲಿ ಎಲ್ಲ ಕಡೆ ನಡೀತಾ ಇತ್ತು. ಜಹಂಗೀರ್ ಸತ್ತ ಮೇಲೆ ಶಹಜಹಾನ್ ಸಿಂಹಾಸನಕ್ಕೆ ಬರುತ್ರ ಬಂದ್ರಲ್ಲ, ಹೊಸದಾಗಿ ಕಟ್ಟಿರೋ ಮತ್ತು ಅರ್ಧ ಕಟ್ಟಿರೋ ದೇವಾಲಯಗಳನ್ನು ಧ್ವಂಸ ಮಾಡಬೇಕು ಅಂತ ಆಲ್ ಹಿಜ್ರಾ ಒಂದು ಸಾವಿರದ ನಲವತ್ತೆರಡರಲ್ಲಿ ಫರ್ಮಾನ್ ಜಾರಿ ಮಾಡಿದ್ರು. ಇದು ಬಾದಶಹ್ ನಾಮದಲ್ಲೂ ಕೂಡ ದಾಖಲಾಗಿರೋ ಅಂಶ. ಈ ಫರ್ಮಾನಿನ ಪ್ರಕಾರ ಬನಾರಸ್ ಸರ್ಕಾರ ಒಂದರಲ್ಲೇನೆ ಸುಮಾರು ಎಪ್ಪತ್ತಾರು ಅರ್ಧ ಕಟ್ಟಿದ್ದ ಮಂದಿರಗಳನ್ನು ಅವರು ಕೆಡವಿಸಿದ್ರು. ಅಲಹಾಬಾದ್ನ ಸುಬೇದಾರ ಆಗಿದ್ದ ಹೈದರ್ ಬೇಗ್ ತನ್ನ ಚಿಕ್ಕಪ್ಪನ ಮಗನನ್ನ ಬನಾರಸ್ನ ಈ ಎಪ್ಪತ್ತಾರು ಅರ್ಧ ಕಟ್ಟಿದ್ದ ಮಂದಿರಗಳನ್ನ ಕೆಡವಲಿಕ್ಕೆ ಅಂತ ಕಳಿಸ್ದ. ಆದರೆ ಒಬ್ಬ ಹಿಂದೂ ರಾಜದೂತ ರಸ್ತೆಯಲ್ಲಿ ಔತ್ಕೊಂಡಿದ್ದ. ಆ ಚಿಕ್ಕಪ್ಪನ ಮಗ ಮತ್ತು ಅವನ ನಾಲ್ಕು ಜನ ಸಂಗಡಿಗರನ್ನ ಹಠಾತ್ ಮೇಲೆ ಬಿದ್ದು ಕೊಂದುಬಿಟ್ಟ. ಆದರೆ ಇವ್ರದೊಂದು ಸೈನ್ಯನೇ ಇತ್ತಲ್ಲ, ಸೈನಿಕರು ಅವನನ್ನು ಕೊಂದ್ರು. ಆದರೂ ಸೈನ್ಯದ ಎದುರು ತಾನೊಬ್ಬನೇ ಉಳಿಯೋಲ್ಲ ಅಂತ ಗೊತ್ತಿದ್ರು ಕೂಡ ಅವನು ಕದ್ದು ಕೂತು ಸೇನಾಧಿಪತಿ ಮತ್ತು ನಾಲ್ವರು ಅಂಗರಕ್ಷಕರನ್ನ ಕೊಂದ. ಅಂದ್ರೆ ಈ ಕಾಫಿರರ ಧರ್ಮಾಂಧತೆ ಎಷ್ಟು ಅಂತ ಗೊತ್ತಾಗತ್ತಲ್ವಾ? ಆಮೇಲೆ ಉಳಿದವ್ರಿಗೆ ಇದು ಪಾಠ ಆಗಲಿ ಅಂತ ಹೇಳ್ಬಿಟ್ಟು ಸೈನಿಕರು ಅವನ ಹೆಣವನ್ನ ರಸ್ತೆ ಮರಕ್ಕೆ ನೇಣುಗಟ್ಟಿ ಮುಂದೆ ನಡೆದ್ರು. ಇದೆಲ್ಲ ಅನುಭವ ಆಗಿರೋದ್ರಿಂದಲೇ ಕೊತ್ವಾಲರು ಈಗ ಇಷ್ಟೆಲ್ಲ ಎಚ್ಚರಿಕೆ ವಹಿಸಿದ್ದಾರೆ ಅಂತ ಹಮ್ದುಲ್ಲಾ ಅವರು ನನಗೆ ಹೇಳಿದ್ರು. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.